ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ನಗರದ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಶಂಕರ್ ಅವಜಿ ಅವರನ್ನು ಅಮಾನತ್ತು ಮಾಡಬೇಕು ಎಂದು ಆಗ್ರಹಿಸಿ ವಿವಿಧ ದಲಿತ ಸಂಘಟನೆಗಳು ಮತ್ತು ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ಜರುಗಿಸಿ ಪೊಲೀಸ್ ಠಾಣೆ ಎದುರು ಧರಣಿ ಕುಳಿತರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಮುಖಂಡ ಮಲ್ಲಿಕಾರ್ಜುನ್ ರಾಸಿಂಗೆ, ಸಂಕೇಶ್ವರ್ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಶಂಕರ್ ಅವಜಿ ದಲಿತ ವಿರೋಧಿಯಾಗಿದ್ದು, ದಲಿತರು ತಮ್ಮ ನ್ಯಾಯಕ್ಕಾಗಿ ಠಾಣೆಗೆ ಹೋದರೆ ಅವರಿಗೆ ನ್ಯಾಯ ಸಿಗುತ್ತಿಲ್ಲ. ಮುಖಂಡರು ಮಧ್ಯಸ್ಥಿಕೆ ಹೋದರೆ ಅವರಿಗೆ ಮರ್ಯಾದೆ ಕೊಡದೆ ಅವಮಾನಿಸುತ್ತಾರೆ ಹಾಗೂ ಲಕ್ಷಾಂತರ ರೂಪಾಯಿ ಹಣದ ಬೇಡಿಕೆ ಇಡುತ್ತಾರೆ. ಕಾರಣ ಇಂತಹ ಅಧಿಕಾರಿಯನ್ನು ಕೂಡಲೇ ಅಮಾನತ್ತು ಮಾಡಬೇಕು, ಇಲ್ಲವಾದರೆ ಬರುವ ದಿನಗಳಲ್ಲಿ ಸಂಕೇಶ್ವರ್ ಪಟ್ಟಣ ಬಂದ್ ಮಾಡಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಪ್ರತಿಭಟನೆ ಮಾಡಲು ಕಾರಣ ಏನೆಂದರೆ, ಸಂಕೇಶ್ವರದಲ್ಲಿ ಇರ್ತಕ್ಕಂಥ CPI ಸಾಹೇಬರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಯಾರೇ ದಲಿತರು ಹೋದ್ರು ಸ್ಟೇಷನ್ಗೆ ಅವ್ರ ಮೇಲೆ FIR ಮಾಡೋದು, ಕೇಸ್ ಮಾಡೋದು, ಮತ್ತು ಮೊದಲು ಈ ಹಿಂದೆ ಬಂದಂಥ ಆಫೀಸರ್ ಒಳಗೆ ಇವ್ರು ನೋಡಿ ಅತಿ ಹೆಚ್ಚು ಕರಪ್ಟೆಡ್ ಆಫೀಸರ್ ಆಗಿದ್ದಾರೆ. ಯಾರೋ ಯಾವುದೋ ಒಂದು ಕೇಸ್ ಬಂದರೆ 1 ಲಕ್ಷ ಕೊಡು, 2 ಲಕ್ಷ ಕೊಡು ಅಂತಂದ್ರೆ ರೊಕ್ಕ ಕೊಡ್ತಿದ್ರೆ ನಮ್ಮ ದಲಿತ ಲೀಡರ್ಗಳ ಮೇಲೆ ಆ್ಯಕ್ಷನ್ ತೋರೋದು, ಅಂದ್ರೆ ಅವ್ರ ಮೇಲೆ FIR ಮಾಡುವಂಥ ಸ್ಥಿತಿ ಹೋಗೈತಿ. ಈ ದಲಿತ ವಿರೋಧಿ ಏನು CPI ಅದಾರಲ್ಲ, ಇವ್ರು 8 ದಿವಸ ಒಳಗೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಅಮಾನತ್ ಮಾಡಿದ್ರಕ್ಕ ನಾವು ಈ ಸಂಕೇಶ್ವರ ಬಂದು ಕರೆಯಕ್ಕೆ ಹೋಗೋ ಹಿಂದೆ ಸರಿಯಂಗಿಲ್ಲ ಅಂತಂದ್ರೆ ಈ ಮುಖಾಂತರ ನಾವು ನೀವು ಪತ್ರಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೀವಿ ನಾವು.
ಪ್ರತಿಭಟನೆಕಾರರು ಪುರಸಭೆ ಕಾರ್ಯಾಲಯದಿಂದ ಪೊಲೀಸ್ ಠಾಣೆಯವರೆಗೆ ಅವಜಿ ಹಟಾವೋ, ಸಂಕೇಶ್ವರ್ ಬಚಾವೋ ಎಂಬ ಘೋಷಣೆಗಳೊಂದಿಗೆ ಮೆರವಣಿಗೆ ಮೂಲಕ ತೆರಳಿ ರಸ್ತೆ ಮೇಲೆ ಕುಳಿತು ಧರಣಿ ನಡೆಸಿದರು. ಇನ್ನೊಬ್ಬ ಮುಖಂಡ ಕೆಂಪಣ್ಣ ಶಿರಹಟ್ಟಿ ಮಾತನಾಡಿ, ಸಂಕೇಶ್ವರ್ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ವರ್ತನೆಯಿಂದ ದಲಿತರಿಗೆ ಅನ್ಯಾಯವಾಗುತ್ತಿದ್ದು, ಸರ್ಕಾರ ಕೂಡಲೇ ಅವರನ್ನು ವರ್ಗಾವಣೆ ಅಥವಾ ಅಮಾನತ್ತು ಮಾಡುವ ಆದೇಶ ಹೊರಡಿಸಬೇಕು ಎಂದು ಆಗ್ರಹಿಸಿದರು.
ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಡಾಕ್ಟರ್ BR Ambedkar ಜನಜಾಗೃತಿ ವೇದಿಕೆ ಇದರ ನೇತೃತ್ವದಲ್ಲಿ ಇಂದು ಸಂಕೇಶ್ವರ ಪಟ್ಟಣದಲ್ಲಿ ಅಂಬೇಡ್ಕರ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ವರೆಗೆ ಒಂದು ಬೃಹತ್ವಾದ ಪ್ರತಿಭಟನಾ ಮೆರವಣಿಗೆಯನ್ನು ಇಟ್ಕೊಂಡಿದ್ದೇವೆ. ಕಾರಣ ಅಷ್ಟೇ, Hukkeri police station PI CPI Sankeshwar ಇವರು ಕಳೆದ 1-2 ವರ್ಷಗಳಿಂದ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಬಂದಿದ್ದಾರೆ. ಯಾವುದೇ ದಲಿತ ಮುಖಂಡರು ಸ್ಟೇಷನ್ಗೆ ಹೋದರೆ ಅವ್ರಿಗೆ ಗೌರವ ಇಲ್ಲ, ಕೂಡ್ರನ್ನೋ ಒಂದು ಸೌಜನ್ಯ ಇಲ್ಲ. ದಲಿತ ನಾಯಕರಿಗೆ ಒಂದು ಅವಮಾನಿಸುವ ನಿಟ್ಟಿನಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಸಂಕೇಶ್ವರ CPI Avji sir ಅವರು ಈ ಕೂಡಲೇ ಸಂಕೇಶ್ವರ ಸ್ಟೇಷನ್ ವರ್ಗಾವಣೆ ಆಗಬೇಕು, ಇಲ್ಲಾಂದ್ರೆ ಅಮಾನತುಗೊಳಿಸ್ಬೇಕಂತ ಈ ಒಂದು ಇದನ್ನ ಪ್ರತಿಭಟನೆ ಮಾಡಿ ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ದಿಲೀಪ್ ಹೊಸಮನಿ, ಬಹುಸಾಹೇಬ್ ಪಾಂಡ್ರೆ, ರವಿ ಕಾಂಬ್ಳೆ, ವೆಂಕಟೇಶ್, ಲಕ್ಷ್ಮಣ್ ಹೂಲಿ, ಚಿದು ಅವರ್ಗೋಳ್, ಮಂಜು ಪಡದಾರ್, ಶ್ರೀನಿವಾಸ್ ಕಿರಣ್ ರಾಜು, ಆಕಾಶ್ ನಡುವಿನಮನಿ ಮೊದಲಾದ ದಲಿತ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ವಿರೋಧಿ ಸಿಪಿಐ ಅವರಿಗೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.